ಕೋಲಾರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಈಗ ಪ್ರತಿದಿನ ಇಪ್ಪತ್ತೆಂಟು ಸಾವಿರದಿಂದ ಮೂವತ್ತು ಸಾವಿರ ಕ್ವಿಂಟಲ್ ಟೊಮೊಟೊ આવಕವಾಗುತ್ತಿದ್ದು, ಇಪ್ ಜೂನ್ ಇಪ್ಪತ್ತನೇ ತಾರೀಕುವರೆಗೂ ಹದಿನೈದು ಕೆ ಜಿ ಬಾಕ್ಸು ಅರವತ್ತು ರೂಪಾಯಿಂದ ಇನ್ನೂರು ರೂಪಾಯಿ, ಇನ್ನೂರ ಹತ್ತು ರೂಪಾಯಿವರೆಗೂ ಮಾರಾಟ ಆಗ್ತಾಯಿತ್ತು. ಕಳೆದ ಒಂದು ವಾರದಿಂದ ಹದಿನೈದು ಕೆ ಜಿ ಬಾಕ್ಸ್ ಈಗ ನೂರು ರೂಪಾಯಿಂದ ಒಳ್ಳೆ ಉತ್ತಮ ಗುಣಮಟ್ಟದ ಟೊಮೊಟೊ ಮುನ್ನೂರೈವತ್ತು ರೂಪಾಯಿವರೆಗೂ ಹೋಗ್ತದೆ. ಮಾದರಿ ಧಾರಣೆ ನಮಗೆ ಇನ್ನೂರಿಂದ ಇನ್ನೂರ ಇಪ್ಪತ್ತು ರೂಪಾಯಿವರೆಗೂ ಹದಿನೈದು ಕೆ ಜಿ ಕ್ರೇಟ್ ಸೇಲ್ ಆಗ್ತದೆ. ಈಗ ಒಂದು ಸ್ವಲ್ಪ ಧಾರಣೆಗಳು ಸ್ವಲ್ಪ ಮಟ್ಟದಲ್ಲಿ ಏರಿಕೆಯಾಗಿದೆ. ಗುಣಮಟ್ಟ ಕಡಿಮೆ ಇದೆ ಅಂತ ನಮ್ಮ ವರ್ತಕರೆಲ್ಲನೂ ಟೊಮೊಟೊ ಗುಣಮಟ್ಟ ಕಡಿಮೆ ಇರೋದ್ರಿಂದ ಸ್ವಲ್ಪ ಧಾರಣೆಗಳಲ್ಲಿ ತುಂಬ ಏರಿಕೆ ಆಗಿಲ್ಲ ಅಂತ ಹೇಳ್ತಾರೆ. ಉತ್ತಮ ಗುಣಮಟ್ಟದ ಟೊಮೊಟೊ ಬಂದರೆ ಮುಂದಿನ ದಿನಗಳಲ್ಲಿ ಇನ್ನೂ ಸ್ವಲ್ಪ ಧಾರಣೆ ಏರಿಕೆ ಆಗೋ ಸಂಭವ ಇರ್ತದೆ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು.
ಈಗ ಪ್ರತಿ ಬಾಕ್ಸ್ಗೆ ಸ್ವಲ್ಪ ಚೆನ್ನಾಗಿರೋ ಟೊಮೊಟೊ ಎಲ್ಲ ಅಂದರೆ ನೂರು ರೂಪಾಯಿಂದನೂ ಮುನ್ನೂರೈವತ್ತು ಮುನ್ನೂರ ಎಂಬತ್ತು ರೂಪಾಯಿವರೆಗೂ ಹೋಗ್ತಾಯಿದೆ. ನಮಗೆ ಈಗ ಪ್ರತಿದಿನ ಎರಡು ಲಕ್ಷ ಕ್ರೇಟ್ವರೆಗೂ ಬರ್ತಾಯಿದೆ. ಉತ್ತರ ಪ್ರದೇಶ, ಗುಜರಾತು, ವೆಸ್ಟ್ ಬೆಂಗಾಲು, ಒರಿಸ್ಸಾ, ಆಂಧ್ರ, ತಮಿಳುನಾಡು, ಕೇರಳ, ಸ್ವಲ್ಪ ಮಟ್ಟಿಗೆ ಬೆಂಗಳೂರು, ಮಧ್ಯಪ್ರದೇಶ, ಛತ್ತೀಸ್ಗಢ ಸಪ್ಲೈ ಆಗ್ತಾಯಿದೆ. ಹೊರದೇಶಗಳಿಗೆ ಎಲ್ಲೂ ಹೋಗ್ತಾ ಇಲ್ಲ ಸದ್ಯ. ರೈತರ ಪ್ರಶ್ನೆ ಇಷ್ಟು ಹೋದ್ರೆ ಯಾಕೆ ರೇಟ್ ಬರ್ತಾ ಇಲ್ಲ ಅಂತಂದರೆ, ಈ ಸರ್ತಿ ಸಾಮಾನ್ಯವಾಗಿ ಈ ಟೈಮ್ ನಮಗೆ ಸಾಮಾನ್ಯವಾಗಿ ರೇಟ್ ರೈಸ್ ಆಗೋದು ಜೂನ್ ಇಪ್ಪತ್ತರ ನಂತರನೇ ರೇಟ್ ರೈಸ್ ಆಗೋದು ಟೊಮೊಟೊ ರೇಟ್ಗೆ. ಲಾಸ್ಟ್ ಎರಡು ವರ್ಷ ಯಾಕೆ ರೇಟ್ ಇತ್ತು ಅಂತಂದರೆ, ಟೆಂಪ್ರೇಚರ್ ಜಾಸ್ತಿ ಆಗಿ ನಾರ್ತ್ ಇಂಡಿಯಾದಲ್ಲಿ ಅಲ್ಲಿ ಛತ್ತೀಸ್ಗಢ, ಉತ್ತರ ಪ್ರದೇಶ ಮೇಜರ್ ಗ್ರೋ ಮಾಡ್ತಾರೆ. ಹಿಮಾಚಲ್ ಪ್ರದೇಶ, ಛತ್ತೀಸ್ಗಢ, ಉತ್ತರ ಪ್ರದೇಶ ಲಾಸ್ಟ್ ತ್ರೀ ಇಯರ್ಸಲ್ಲಿ ಅಲ್ಲಿ ಕ್ರಾಪ್ ತುಂಬ ಕಡಿಮೆ ಇತ್ತು. ಈ ಸರ್ತಿ ಟೆಂಪ್ರೇಚರ್ಸ್ ಅಲ್ಲಿ ನಾರ್ಮಲ್ ಇದ್ದಿದ್ದರಿಂದ ಇವಾಗವರೆಗೂ ಅಲ್ಲಿ ಲೋಕಲ್ ಟೊಮೊಟೊ ಪ್ರೊಡಕ್ಷನ್ ಇತ್ತು. ಅದಕ್ಕೋಸ್ಕರನೂ ಈ ಸರ್ತಿ ನಮ್ಗೆ ರೇಟ್ಗಳಿಲ್ಲ. ಈಗ ಸ್ವಲ್ಪ ಸ್ವಲ್ಪ ಅವ್ರದ್ದೆಲ್ಲ ಮುಗಿತಾ ಬರ್ತಾ ಇದೆ. ನಮ್ಗೆ ಅದರಿಂದ ಪ್ರತಿದಿನ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಧಾರಣೆ ಇನ್ಕ್ರೀಸ್ ಆಗ್ತದೆ. ನಮ್ಗೆ ಯಾವಾಗಲೂ ಸೀಸನ್ ರೇಟ್ ರೈಸ್ ಆಗೋದಂದ್ರೆ ಜೂನ್ ಇಪ್ಪತ್ತರ ಮೇಲೇ, ನಾವು ಸಾಮಾನ್ಯವಾಗಿ ನೋಡ್ದಂಗೆ ಜೂನ್ ಇಪ್ಪತ್ತರ ಮೇಲೇ ನಮ್ಗೆ ಒಂದು ಸ್ವಲ್ಪ ರೇಟ್ ಬರುತ್ತೆ. ಎಲ್ಲರೂ ಹೇಳೋ ಪ್ರಕಾರ ಎಲ್ಲ ಕಡೆ ಟೊಮೊಟೊ ಖಾಲಿ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಜುಲೈ ಎಂಡ್ಗೆ ಮಹಾರಾಷ್ಟ್ರ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಅಲ್ಲಿವರೆಗೂ ರೇಟು ಒಂದು ಸ್ವಲ್ಪ ಇರುತ್ತೆ ಅಂತೇಳಿ. ಈ ಸರ್ತಿ ಬಾಂಗ್ಲಾದೇಶ್ಗೆ ಸಪ್ಲೈ ತುಂಬ ಕಡಿಮೆ ಇದೆ ಅಂತ ಹೇಳ್ತಾ ಇದ್ದಾರೆ.